ಕನ್ನಡ ಜಾಣ ಜಾಣೆ ನಮಸ್ಕಾರ. ಮಂಡ್ಯದಲ್ಲಿ ಕುಮಾರಣ್ಣವರು ಡೈಲಾಗ್ ಹೊಡೆದಿದ್ದಾರೆ, ನನ್ನ ಕರ್ಮಭೂಮಿ ಮಂಡ್ಯ ಅಂತ. ಇದು ಮತ್ತೊಂದು ಸಿನಿಮಾ ಡೈಲಾಗ್. ಈಗ ಅವ್ರು ಸಿನಿಮಾದವರಲ್ವಾ, ಯಾಕಂದರೆ ಓದೋರ್ ಕಡೆ ಒಂದೊಂದು ಕಡೆ ಒಂದೊಂದು ಡೈಲಾಗ್ ಹೊಡಿತಾನೆ ಇದ್ದಾರೆ ಅವರು. ಒಂದು ಕಡೆ ನಿಂತಿಲ್ವಲ್ಲ, ಒಂದು ಕಡೆ ಅದು ಸರಿ. ಅಲೆಮಾರಿ ಕುಮಾರಣ್ಣ, ಅಲೆಮಾರಿ ಕುಮಾರಣ್ಣ ಎಲ್ಲೆಲ್ಲಿ ಹೋಗಿ ಇವ್ರು ರಾಜಕೀಯ ಮಾಡಿದ್ರು ಅಲ್ಲೆಲ್ಲ ಸ್ಥಳೀಯ ನಾಯಕರು ಡಮಾಶ್ ಮಟಾಶ್ ಮಾಡಿದರು, ಯಾರೂ ತಲೆ ಎತ್ತಕ್ಕಾಗಿಲ್ಲ. ಅದು ಬೇರೆ ಪ್ರಶ್ನೆ. ಆದರೆ ಕರ್ಮ ಅಂದರೆ ಏನು ಗೊತ್ತಾ, ಎರಡು ಅರ್ಥ ಇದೆ. ಒಂದು ಕೆಲಸ ಅಂತ, ಇನ್ನೊಂದು ಪ್ರಾರಬ್ಧ ಕರ್ಮ, ಈ ಪುರೋಹಿತರ ಭಾಷೆ. ಕುಮಾರಣ್ಣ ಇವತ್ತು ಈ ಡೈಲಾಗ್ ಹೊಡೆದಿದ್ದಾರೆ. ಒಂದೊಂದು ಕಡೆ ಒಂದೊಂದು ಕ್ಷೇತ್ರದಲ್ಲಿ ಒಂದು ಹೊಡ್ಕೊಂಬಂದಿದ್ದಾರೆ. ಇದು ನನ್ನ ದೇಹ, ನನ್ನ ಆತ್ಮ, ನನ್ನ ಕಿಡ್ನಿ, ನನ್ನ ಕೈ, ನನ್ನ ಕಾಲು, ಈ ಥರ ಎಲ್ಲ ಹೊಸ ಹೊಸ ಡೈಲಾಗ್ಗಳನ್ನ ಹೊಡ್ಕೊಂಡೇ ಹೊಡ್ಕೊಂಡೇ ಬಂದಿದ್ದಾರೆ ಕುಮಾರಣ್ಣ. ಯಾಕಂದರೆ ಕುಮಾರಸ್ವಾಮಿಯವರ ಇಡೀ ರಾಜಕೀಯ ಜೀವನ ನೋಡಿದರೆ ಎಲ್ಲೂ ಸಹ ಮಾತಿನ ಮೇಲೆ ನಿಂತಿಲ್ಲ ಅವರು, ಹೇಳ್ದೆ ನಡ್ಕೊಂಡಿಲ್ಲ, ಮಾತು ತಪ್ಪಿದ್ದೇ ನಿಜ. ಸ್ವತಃ ತಂದೆಗೆ ಅವ್ರು ಹೇಳ್ತಾರೆ, ನನ್ನ ತಂದೆ ನೋಯಿಸ್ಬಿಟ್ಟೆ, ತಂದೆ ಮಾತು ಕೇಳಲಿಲ್ಲ ಅಂತ. ಇವತ್ತು ಬಿಡಿ, ತಂದೆ ಮಕ್ಕಳು ಇಬ್ಬರು ಸಹ ಮಾತಿ ತಪ್ಪಿದ್ದಾರೆ, ಅದು ಬೇರೆ ಪ್ರಶ್ನೆ. ಫಸ್ಟು ರಾಜಕೀಯ ಶುರು ಮಾಡಿದ್ದವರು ಸಾತನೂರು, ಸಾತನೂರಲ್ಲಿ ಶುರು ಮಾಡ್ತಾರೆ. ಅಲ್ಲಿ ಫಸ್ಟ್ ಸಲ ಸೋಲ್ತಾರೆ, ಡಿ ಕೆ ಶಿವಕುಮಾರ್ ಎದುರುಗಡೆ ಸೋಲ್ತಾರೆ ಅವರು. ಅದಾದಮೇಲೆ ಕನಕಪುರಕ್ಕೆ ಬಂದು ನಿಂತ್ಕೋತಾರೆ, ಎಂ ಪಿ ಗೆದ್ಬಿಡ್ತಾರೆ, ಎಂ ಪಿಯಾಗಿ ಗೆಲ್ತಾರಲ್ಲಿ. ಅದಾದಮೇಲೆ ರಾಮನಗರಕ್ಕೆ ನಿಂತ್ಕೋತಾರೆ, ಮುಖ್ಯಮಂತ್ರಿ ಆಗ್ತಾರೆ. ರಾಮನಗರ ಕ್ಷೇತ್ರ ಮೂರು ಜನ ಮುಖ್ಯಮಂತ್ರಿಗಳು ಕೊಟ್ಟಿದೆ, ಕೆಂಗಲ್ ಹನುಮಂತಯ್ಯನವರು, ದೇವೇಗೌಡರು ಮತ್ತು ಕುಮಾರಸ್ವಾಮಿಯವರು. ಅಲ್ಲಿ ಗೆಲ್ತಾರೆ. ಗೆದ್ದಾದ್ಮೇಲೆ ನಿಮಗೆ ಗೊತ್ತಿದೆ, ಹಿಂದ್ಗಡೆ ಭಾಗದಿಂದ ಅವರು ಮುಖ್ಯಮಂತ್ರಿ ಆಗ್ತಾರೆ. ಕೊನೆಗೆ ಇಪ್ಪತ್ತು ತಿಂಗಳು ಟ್ವೆಂಟಿ ಟ್ವೆಂಟಿ ಆಟ ಆಡ್ತಾರೆ. ಇಪ್ಪತ್ತು ತಿಂಗಳಾದ್ಮೇಲೆ ಬಿ ಜೆ ಪಿ ಬಿಟ್ಕೊಡಲ್ಲ. ಯಡಿಯೂರಪ್ಪನವ್ರು ಬಾಯಿ ಬಂದಂಗೆ ಬೈತಾರೆ, ವಚನ ಭ್ರಷ್ಟರು ಅಂದ್ಕೊಂಡು. ಒಂದು ಕಡೆ ದೇವೇಗೌಡರು ನನಗೆ ಒಪ್ಪಿಗೆ ಇಲ್ಲ, ಬಿ ಜೆ ಪಿ ಜೊತೆ ಹೋಗಿದ್ದು ಅಂತ ಅವ್ರು ಹೇಳ್ತಾರೆ. ತಂದೆ ಮಾತು ಕೇಳಲಿಲ್ಲ. ನೀವೇ ಹೇಳಿದ್ರ ನಮ್ಮ ತಂದೆಗೆ ಇಷ್ಟ ಇರಲ್ಲ, ನೋಯಿಸ್ಬಿಟ್ಟಿದ್ದೀನಿ, ದೇವೇಗೌಡರು ಆರೋಗ್ಯ ಕೆಟ್ಟೋಗಿತ್ತು, ತುಂಬ ಸೀರಿಯಸ್ ಆಗೋಯ್ತು ಅಂತ ಚೆನ್ನಮ್ಮನವ್ರು ಹೇಳಿದ್ದಾರೆ, ದೇವೇಗೌಡರು ಹೇಳಿದ್ದಾರೆ, ನೀವು ಹೇಳಿದ್ರ. ಆಮೇಲೆ ವಚನ ಭ್ರಷ್ಟರು ಅಂತ ಹೇಳಿ ಇವತ್ತೇನು ಬಿ ಜೆ ಪಿ ಅಂತ ಒಂದು ಕೋಮುವಾದಿ ಪಕ್ಷ ಕರ್ನಾಟಕದಲ್ಲಿ ಇಷ್ಟೆಲ್ಲ ಬೆಳೀಲಿಕ್ಕೆ ನೀವೇ ಕಾರಣರಾದ್ರ ಅವತ್ತು ನಿಮ್ಮ ಅಧಿಕಾರ ಸ್ವಾರ್ಥಕ್ಕೋಸ್ಕರ. ಅದಾದಮೇಲೆ ರಾಮನಗರ ಆದಮೇಲೆ ಏನು ಮಾಡ್ತೀರಾ, ಚಿಕ್ಕಬಳ್ಳಾಪುರ ನಿಂತ್ಕೊತೀರಾ. ಚಿಕ್ಕಬಳ್ಳಾಪುರಕ್ಕೆ ಯಾವ ಗನಂದಾರಕ್ಕೆ ನಿಂತ್ಕೊಂಡ್ರಿ ಕುಮಾರಣ್ಣ? ನೀವು ಗೆಲ್ಲಬೇಕು ಅಂತ ನಿಂತ್ಕೊಂಡ್ರಾ? ಇಲ್ಲ. ರಾಜಕೀಯದ ಆ ಈ ಗೊತ್ತಿದ್ರೆ ಗೊತ್ತಿರುತ್ತೆ, ನೀವು ಗೆಲ್ಲಬೇಕು ಅಂತ ನಿಂತಿಲ್ಲ. ಎಲ್ಲಿಯೋ ಕರಾವಳಿ ಭಾಗದ ಯಾರನ್ನ ವೀರಪ್ಪ ಮೊಯ್ಲಿಯವ್ರನ್ನ ಚಿಕ್ಕಬಳ್ಳಾಪುರದಲ್ಲಿ ಗೆಲ್ತಾರೆ ಅಂದರೆ ಕಾಂಗ್ರೆಸ್ಸಿಂದ ಹೆಂಗೆ ಗೆದ್ರು ಅವರು? ಇವತ್ತು ಹೇಳ್ತಾರಲ್ಲ ಓ ಅಂದ್ಕೊಂಡು ನಮ್ಮನ್ನು ಯಾರೋ ಕಾಂಗ್ರೆಸ್ ಗಂಜಿ ಗಿರಾಕಿಗಳು ಅವರು ಇವರು ಅಂತ. ಈ ಚುನಾವಣೆ ನಾವು ಹೇಳ್ತಾ ಇರೋದು ಹೌದು, ಇವ್ರನ್ನ ಸೋಲ್ಸ್ಬೇಕು, ಕೋಮುವಾದಿ ಕೋಮುವಾದಿ ಸಪೋರ್ಟ್ ಮಾಡ್ರೆ ಸೋಲ್ಸ್ಬೇಕು ಅಂದರೆ ಬೇರೊಂದು ಪಕ್ಷಕ್ಕೆ ಸಪೋರ್ಟ್ ಮಾಡಬೇಕು. ಈ ಚುನಾವಣೆಯಲ್ಲಿ ನಮ್ಮ ಬೆಂಬಲ ಕಾಂಗ್ರೆಸ್ಗೆ, ಎರಡನೇ ಮಾತೇ ಇಲ್ಲ ಅದರಲ್ಲಿ. ಆದರೆ ಕುಮಾರಣ್ಣ ನೀವೇ ಕಾಂಗ್ರೆಸ್ ಸಪೋರ್ಟ್ ಮಾಡಿದ್ರಿ. ಕರಾವಳಿಯ ಇವರು ವೀರಪ್ಪ ಮೊಯ್ಲಿಯವರು ಇಲ್ಲಿಗೂ ಅದಕ್ಕೆ ಒಂದಕ್ಕೊಂದು ಸಂಬಂಧ ಇಲ್ಲ. ಹೆಂಗೆ ಹೆಂಗೆ ಗೆದ್ದರು? ಯಾಕೆ ಅಂದರೆ ಸಮ್ಮ ಸ್ವಂತ ಕುಲದವ್ರನ್ನೇ, ಒಕ್ಕಲಿಗರನ್ನೇ ನೀವು ಸೋಲಿಸ್ಬೇಕಾಯ್ತು. ಬಚ್ಚೇಗೌಡರು ನಿಂತಿದ್ರು, ಬಚ್ಚೇಗೌಡರನ್ನ ಸೋಲಿಸ್ಬೇಕಾಯ್ತು. ಬಚ್ಚೇಗೌಡರನ್ನ ಸೋಲ್ಸಕ್ಕೆ ಬಂದು ಚಿಕ್ಕಬಳ್ಳಾಪುರದಲ್ಲಿ ಚುನಾವಣೆ ನಿಂತ್ಕೊಂಡ್ರಿ, ಗೆಲ್ಲಕ್ಕಲ್ಲ ನಿಂತಿದ್ದು. ಈಗ ಹೇಳಿ, ನಾವು ಯಾಕೆ ಪದೇ ಪದೇ ಕುಲಕ್ಕೆ ಮೂಲ ಕೊಡಲಿ ಕಾವು ನನಗೆ ಕುಮಾರಸ್ವಾಮಿಯವರು ಆ ಕುಟುಂಬ ಮತ್ತೊಬ್ಬ ಒಕ್ಕಲಿಗ ಲೀಡರ್ಗಳನ್ನ ಬೆಳವಣಿಗೆನ ಸಹಿಸಲಿಲ್ಲ, ತುಣಿದು ಹಾಕಿದ್ರು, ಹೊಸ್ಕೆ ಹಾಕಿದ್ರು ಅಂತ ಯಾಕೆ ಹೇಳ್ತಾ ಇದ್ರು? ಈ ಕಾರಣ ಕೇಳ್ತಾ ಇರೋದು. ಒಂದು ಉದಾಹರಣೆ ಅಷ್ಟೇ ಹೇಳ್ತಿರೋದು. ಬಚ್ಚೇಗೌಡರು ಸೋಲಿಸಿದ್ರು ನೀವು ಅವತ್ತು, ಆಯಿತು. ನೀವು ನಿಂತ್ಕೊಂಡು ಸಾತ್ನೂರು ಮತ್ತೆ ಬಿಟ್ರಿ, ರಾಮನಗರ ಬಿಟ್ರಿ, ಆಮೇಲೆ ಕನಕಪುರ ಅಲ್ಲಿ ಬಿಟ್ರಿ, ಚಿಕ್ಕಬಳ್ಳಾಪುರ ಅಲ್ಲಿ ಮತ್ತೆ ನೆಕ್ಸ್ಟ್ ನಿಂತ್ಕೊಂಡ್ರೆ ಅಲ್ಲೂ ಇಲ್ಲ. ಅಂದರೆ ನಿಮ್ಮ ಉದ್ದೇಶ ಅಷ್ಟೇ ಇದ್ದು ಬಚ್ಚೇಗೌಡರು ಸೋಲಿಸ್ಬೇಕಾಗಿತ್ತು. ನೀವು ಎಲ್ಲೆಲ್ಲಿ ರಾಜಕೀಯವಾಗಿ ಹೋದ್ರಿ ಅಲ್ಲೆಲ್ಲ ಸ್ಥಳೀಯ ನಾಯಕತ್ವವನ್ನು ಮಟಾಶಾಯಿತು, ಧ್ವಂಸಗೊಂಡೋಯ್ತು, ಸ್ಥಳೀಯ ನಾಯಕತ್ವ ಬೆಳೀಲೇ ಇಲ್ಲ. ಅದಾದಮೇಲೆ ರಾಮನಗರ ಮತ್ತು ಚನ್ನಪಟ್ಟಣ ಎರಡೂ ಕಡೆ ನಿಂತ್ಕೊಂಡ್ರಿ, ಎರಡು ಕಡೆ ಗೆದ್ರಿ ನೀವು, ಮತ್ತೆ ಮುಖ್ಯಮಂತ್ರಿ ಆದ್ರಿ. ಆವಾಗ ರಾಮನಗರ ಬಿಟ್ಕೊಡ್ತೀರಾ ಯಾರಿಗೆ? ಪಕ್ಷಕ್ಕೋಸ್ಕರ ದುಡಿದಂಥ ಒಬ್ಬ ಸಾಮಾನ್ಯ ಕಾರ್ಯಕರ್ತರಿಗೂ ಮತ್ತೊಬ್ಬರಿಗೂ ಎಲ್ಲ ಬಿಟ್ಕೊಟ್ಟಿದ್ದು ನೀವು. ಮತ್ತು ನಿಮ್ಮದೇ ಪಕ್ಷದಲ್ಲಿ ಒಂದಷ್ಟು ಜನ ತುಂಬ ದತ್ತ ಅಂತವ್ರು ಸೋತಿದ್ರು, ಅಲ್ಲಿ ಕೋನ್ ರೆಡ್ಡಿಯವ್ರು ಸೋತಿದ್ರು ಉತ್ತರ ಕರ್ನಾಟಕದಲ್ಲಿ. ಅಟ್ಲೀಸ್ಟು ಕೋನ್ ರೆಡ್ಡಿಯವ್ರು ಕೊಟ್ಟು ಗೆಲ್ಸ್ಕೊಂಬಂದವ್ರು ಮಂತ್ರಿ ಮಾಡಿದರೆ ಉತ್ತರ ಕರ್ನಾಟಕ ದೊಡ್ಡ ಮೆಸೇಜ್ ಹೋಗೋದು, ನಿಮ್ಮ ಪಕ್ಷ ಬೆಳೀತಾ ಇತ್ತು, ನಿಮ್ಗೆ ಅದು ಯಾವುದೂ ಬೇಕಾಗಿರಲ್ಲ. ನೀವು ಧಾರಾಳವಾಗಿ ದೊಡ್ಡ ಮನಸ್ಸಿಂದ ಉದಾರವಾಗಿ ಬಿಟ್ಕೊಟ್ರಿ. ಯಾರಿಗೆ? ನಿಮ್ಮ ಪತ್ನಿ ಅಲ್ಲ, ಧರ್ಮಪತ್ನಿಯವ್ರು ಬಿಟ್ಕೊಟ್ರಿ, ಬರೀ ಪತ್ನಿಯವರಲ್ಲ ಹೇಳ್ಬಾರ್ದು ಹತ್ರ, ಧರ್ಮಪತ್ನಿಯವರು ಬಿಟ್ಕೊಟ್ರಿ ನೀವು. ಅದಾದ ಮೇಲೆ ಧರ್ಮಪತ್ನಿಯವರು ಅವ್ರಿಗೂ ಅದೇ ಬುದ್ಧಿ ಕಲಿಸಿದ್ರಿ. ಅವ್ರು ಫಸ್ಟ್ ರಾಜಕೀಯವನ್ನು ಶುರು ಮಾಡಿದ ಅನಿತಾ ಕುಮಾರಸ್ವಾಮಿಯವರು ಮಧುಗಿರಿಯಲ್ಲಿ, ಮಧುಗಿರಿ ಬಿಟ್ಟು ರಾಮನಗರಕ್ಕೆ ಬಂದರು. ಆ ನಿಮ್ಮ ಧರ್ಮಪತ್ನಿಯವರು ಮತ್ತೆ ಅವ್ರು ತ್ಯಾಗ ಮಾಡಿದ್ರು, ತಾಯಿ ಕರಳು ತ್ಯಾಗ ತ್ಯಾಗ ಮಾಡಿದ್ರು. ಯಾರಿಗೆ ತ್ಯಾಗ ಮಾಡಿದರು? ಮತ್ತೊಬ್ಬ ಕಾರ್ಯಕರ್ತನಿಗೆಲ್ಲ, ತಮ್ಮ ಸುಪುತ್ರನಿಗೆ ನಿಖಿಲ್ ಕುಮಾರಸ್ವಾಮಿಯವರಿಗೆ ತ್ಯಾಗ ಮಾಡಿದರು. ಅವರು ನಿಖಿಲ್ ಕುಮಾರಸ್ವಾಮಿಯವರು ಅದೇ ನಿಮ್ಮ ಹಾದಿಲೇ ಇದ್ದರು. ಅವರು ಫಸ್ಟ್ ಮಂಡ್ಯದಲ್ಲಿ ಹೇಳಿದರು, ನಾನು ಸೋತರು ಗೆದ್ದರು ಇಲ್ಲಿ ಮನೆ ಮಾಡ್ತೀನಿ, ವ್ಯವಸಾಯ ಮಾಡ್ತೀನಿ, ಜಮೀನು ತಗೋತೀನಿ, ಹೊಸ ಕಟ್ತೀನಿ, ಹಾಲು ಕರಿತೀನಿ, ಏನೇನೋ ಹೇಳಿದರು. ಆದರೆ ಯಥಾವತ್ತಾಗಿ ಬಂದು ತಾಯಿಯವರ ತ್ಯಾಗದಿಂದ ಆ ಜಾಗವನ್ನು ರಾಮನಗರದಲ್ಲಿ ನಿಖಿಲ್ ಕುಮಾರಸ್ವಾಮಿ ನಿಂತ್ಕೊಂಡ್ರು. ಆಮೇಲೆ ಸೋತ್ರು ಬಿಡಿ. ಈಗ ನೀವು ಒಂದು ಪಕ್ಷ ಮಂಡ್ಯದಲ್ಲಿ ಗೆದ್ದರೆ ಗೊತ್ತಿಲ್ಲ ಏನು ಬೇಕಾದ್ರೂ ಆಗ್ಬೋದು. ನೀವು ಏನಿದೆ ಚನ್ನಪಟ್ಟಣ ಅದು ಯಾರಿಗೆ ಬಿಟ್ಕೊಡ್ತೀರಾ? ಕಾರ್ಯಕರ್ತನ ಬಿಟ್ಕೊಡ್ತೀರಾ? ಇಲ್ಲ, ಮತ್ತೆ ನಿಖಿಲ್ ಕುಮಾರಸ್ವಾಮಿಗೆ ಬಿಟ್ಕೊಡ್ತೀರಾ ಅಲ್ವಾ? ದಯವಿಟ್ಟು ಈಗ ಹೇಳ್ರಪ್ಪ, ಕುಮಾರಣ್ಣ, ಈ ಅಲೆಮಾರಿ ಕುಮಾರಣ್ಣ ಮಾತಿನ ಮೇಲೆ ಯಾವತ್ತಾರು ನಿಂತಿದ್ದಾರಾ? ತನ್ನ ಕುಲದವ್ರನ್ನೇ, ಅಂದರೆ ತಮ್ಮ ಸಮುದಾಯದ ಲೀಡರ್ಗಳನ್ನ ಯಾವನಾರು ಬೆಳೆಯಕ್ಕೆ ಬಿಟ್ಟಿದ್ದಾರಾ? ಈ ಕಾರಣಕ್ಕೆ ನಾವು ವಿರೋಧ ಮಾಡಿದ ವಿನಃ ನಮಗೇನು ಕುಮಾರಸ್ವಾಮಿ ಮೇಲೆ ಯಾವುದೇ ವೈಯಕ್ತಿಕವಾದ ಸಿಟ್ಟುಗಳಿಲ್ಲ, ದ್ವೇಷಗಳಿಲ್ಲ. ಸಿಟ್ಟು ಅಷ್ಟೇ ಅವತ್ತನ್ನು ಹೇಳ್ತಾ ಇದ್ದೀನಿ, ದ್ವೇಷ ಅಂತೂ ಇಲ್ಲ. ಕುಮಾರಣ್ಣ ಮಾತಿನ ಮೇಲೆ ಯಾವತ್ತೂ ನಿಲ್ಲಲ್ಲ. ನಮಸ್ಕಾರ.